ನಮಸ್ಕಾರ ಎಲ್ರಿಗೂ. ಎಂಬ್ರಾಯ್ಡ್ರಿಂಗ್ ಬೇಸಿಕ್ಕನ್ನು ಇವತ್ತು ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಈಗ ಸ್ಟಾರ್ಟಿಂಗ್ ಲೈನ್ಸ್ ಅಷ್ಟೇ ನಾನು ಹಾಕ್ತಾಯಿದ್ದೀನಿ. ಅದು ವಿಡಿಯೋ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅನ್ಕೋಬೋದು. ಯಾವ ರೀತಿ ನಾನು ಫಸ್ಟು ಒಂದು ನಂಬರು ಮತ್ತು ಎರಡು ನಂಬರು, ಮೂರು ನಂಬರು, ನಾಲ್ಕನೇ ನಂಬರು, ಐದು ನಂಬರು ಯಾವ ರೀತಿ ಇಟ್ಕೊಂಡು ಒಂದು ಬೇಸಿಕ್ ಲೈನನ್ನು ಹಾಕ್ತಾಯಿದ್ದೀನಿ. ಸೊ ಈ ರೀತಿ ನಾವು ಫಸ್ಟು ಸ್ಟಾರ್ಟಿಂಗ್ ಈ ರೀತಿ ಕಲಿಯೋದ್ರಿಂದ ತುಂಬಾ ಈಸಿಯಾಗಿ ಕಲಿಬೋದಂತ ನಾನು ಇವತ್ತಿನ ವೀಡಿಯೋದಲ್ಲಿ ಚಿಕ್ಕದಾಗಿ ಈ ರೀತಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದಾರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ಯಾಕೋ ವೀಡಿಯೋ ಆಗ್ತಾನೇ ಇಲ್ಲ ಅಂತ ಅಂದ್ಕೊಂಡು, ಹಾಗಾಗಿ ಮತ್ತೆ ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಒಳ್ಳೆಯ ದಿನ ಒಳ್ಳೆಯದಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಸ್ನೇಹಿತರೆ. ನೋಡಿ, ಈ ರೀತಿ ಬೇಸಿಕ್ಕಿಂದ ನಾನು ಇವತ್ತು ಹೇಳ್ತಾ ಇದ್ದೀನಿ. ನೋಡಿ, ಇದು ಫೈವ್ ನಂಬರು ಮತ್ತು ಈ ಕಡೆ ಇರೋಂಥದ್ದು ಫೋರ್ ನಂಬರು ಮತ್ತು ನಾಲ್ಕು three number, two number, one ನಂಬರಿಂದ ನಾನು ಸ್ಟಿಚ್ ಮಾಡಿರೋಂಥದ್ದು. ಇದು ಕಲರ್ ಕಾಂಬಿನೇಷನ್ ಆ ರೀತಿ ಕಾಣಿಸ್ತಾ ಇದೆ. ಹಾಗೆಯೇ ಒಂದಿಷ್ಟು ಜಿಗ್ಜಾಗ್ ಮಾಡೋದು ಕೂಡ ಬಂದಿತ್ತು. ಈಗ ಸ್ಯಾರಿ ಜೊತೆಗೆ ಈ ಈ ವರ್ಕ್ ಕೂಡ ಹಾಕ್ಬೇಕಂತ ಹೇಳಿದ್ದಾರೆ. ಒಂದು ಬ್ಲೌಸ್ ವರ್ಕೂ ಬಂದಿದೆ. ಹಾಗೆ ಒಂದು ನಾಲ್ಕು ಬ್ಲೌಸ್ ಇದೆ ವರ್ಕ್ ಹಾಕೋದು, ಅದನ್ನು ಕೂಡ ಶೇರ್ ಮಾಡ್ತೀನಿ. ಅದಾದಮೇಲೆ ಇವತ್ತು ನಮ್ಮದು ಧರ್ಮಸ್ಥಳ ಸಂಘ ಅಂತಾರಲ್ವ, ಅದು ಅದ್ರದ್ದು ಸ್ವಲ್ಪ ಇವತ್ತು ಕಲೆಕ್ಷನ್ ಇದೆ, ಅದನ್ನು ಟೋಟಲ್ ಲೆಕ್ಕ ಮಾಡ್ತಾಯಿದ್ದೆ ನಾನು.
ಇದು ಸ್ವಸಹಾಯ ಸಂಘನೇ, ಜೊತೆಗೆ ಸ್ವಸಹಾಯ ಸಂಘ ಅನ್ನೋದಕ್ಕಿಂತ ಧರ್ಮಸ್ಥಳ ಸಂಘನೇ
ಅಂತ ಒಂದು ಹೆಸರಾಗಿದೆ. ಈ ಸಂಘದ್ದು ಇವತ್ತು ಕಲೆಕ್ಷನ್ ಇತ್ತು. ಅದನ್ನು ಕಲೆಕ್ಷನ್ ಮಾಡಿಕೊಂಡು ಲೆಕ್ಕ ಎಲ್ಲ ಮಾಡಿಬಿಟ್ಟು ಎಲ್ಲರದ್ದು ಯಾರ್ಯಾರು ಎಷ್ಟೆಷ್ಟೆಲ್ಲ ಅಮೌಂಟ್ ಕಟ್ಟಿದ್ದಾರೆ ಅಂತ ಬರಿಬೇಕಾಯಿತು. ಅದನ್ನು ಕೂಡ ಹಾಗೆ ವಿಡಿಯೋ ಮಾಡ್ತಿದ್ನಲ್ವ, ಅದಕ್ಕೆ ಇದೊಂದು ಕ್ಲಿಪ್ಪಿಂಗ್ ಇರಲಿ ಅಂತ ತಕ್ಕೊಂಡೆ. ಇವಾಗ ನಾನೆಷ್ಟು ಲೆಕ್ಕ ಮಾಡ್ತಾಯಿದ್ದೀನಿ, ಯಾರ್ಯಾರು ಎಷ್ಟೆಷ್ಟು ಕಟ್ಟಿದ್ದು ಎಷ್ಟು ಅಂತಂದೇಳಿ ಎಲ್ಲ ಟೋಟಲ್ ಬರಿಬೇಕು. ಇದರಲ್ಲಿ ಬರೆದಾದ್ಮೇಲೆ ನಾವು ಬರೆದಾದ್ಮೇಲೆ ಕಲೆಕ್ಷನ್ ಮಾಡೋದಕ್ಕೆ ಕಳಿಸ್ಬೇಕು. ನಾನು ಇವಾಗೆಲ್ಲ ಟೋಟಲಾಗಿ ಯಾರ್ಯಾರು ಎಷ್ಟೆಷ್ಟು ಕಟ್ಟಿದ್ದಾರೆ ಅಂತ ಲೆಕ್ಕ ಮಾಡ್ತಾಯಿದ್ದೆ. ಇದರಲ್ಲಿ ಏನಪ್ಪ ಬೆನಿಫಿಟ್ಸ್ ಅಂತಂದರೆ ತುಂಬಾ ಉಪಯೋಗ ಇದೆ. ಯಾಕೆಂದರೆ ತುಂಬಾ ಕಷ್ಟ ಕಾಲದಲ್ಲಿ ತುಂಬಾ ಕೈ ಹಿಡ್ದಿದೆ ಅಂತ ಹೇಳ್ಬೋದು. ಯಾಕೆಂದರೆ ನಾವು ಮನೆ ಕಟ್ಟೋ ಸಮಯದಲ್ಲಿ ನಮಗೆ ಅಮೌಂಟು ತುಂಬಾ ಈಸಿಯಾಗಿ ಸಿಕ್ಕಿರೋದು ಅಂತಂದರೆ, ಯಾಕೆಂದರೆ ಇವಾಗೆಲ್ಲ ತುಂಬಾ ಇಂಟ್ರೆಸ್ಟ್ ಇರುತ್ತೆ ಅಲ್ವಾ, ಹಾಗಾಗಿ ಕಡಿಮೆ ಇಂಟ್ರೆಸ್ಟಲ್ಲಿ ನಮಗೆ ಅಮೌಂಟ್ ಸಿಕ್ಕಿರೋವಂಥದ್ದು. ಸೊ ಈ ಸಂಘದ ಕಡೆಯಿಂದ ಅದಕ್ಕೆ ನಾವು ತುಂಬಾ ಚಿರಋಣಿ ಆಗಿರ್ತೀವಿ. ಮಂಜುನಾಥ ಸ್ವಾಮಿಗೆ ಯಾವತ್ತೂ ನಾವು ಋಣಿಯಾಗಿರ್ತೀವಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಮುಂಚೆಯಿಂದನೂ ತುಂಬಾ ನಮಗೆ ಸೌಲಭ್ಯಗಳು ಅನ್ನೋದಕ್ಕಿಂತ ಕಷ್ಟ. ಸಾಲ ತೊಗೊಂಡಿದ್ದೀವಿ, ಕಟ್ತಾ ಇದ್ದೀವಿ, ಆದರೆ ಅಷ್ಟು ಕಡಿಮೆ ಬಡ್ಡಿನಲ್ಲಿ ಒಬ್ಬೊಬ್ಬರಿಗೆ ಏನು ಆಧಾರ ಪ್ರೂಫ್ ಇಲ್ದಲೇ ಎರಡೆರಡು ಲಕ್ಷ ಕೊಡ್ತಾ ಇರೋದಂದರೆ ಸುಮ್ಮನೆ ಅಲ್ವಾ? ಹಾಗಾಗಿ ತುಂಬಾ ಇದರಿಂದ ತುಂಬಾ ನಾವು ಪಡ್ಕೊಂಡಿದ್ದೀವಿ, ಅದು ತುಂಬಾ ಖುಷಿ ಇದೆ. ಈಗ ಕಂಟಿನ್ಯೂ ಹೀಗೆ ಮಾಡ್ತಾ ಇದ್ದೀವಿ. ತುಂಬಾ ಸಾಲ ತೊಗೊಂಡಿದ್ದೀವಿ, ಹಾಗೆ ತೀರಿಸಿದ್ದೀವಿ ಕೂಡ. ಈಗ ಇವಾಗಿನ ಕಾಲದಲ್ಲಿ, ಇವಾಗಿನ ಪರಿಸ್ಥಿತಿಯಲ್ಲಿ ತುಂಬಾ ಕೈ ಹಿಡಿದಿದೆ ಇದು ಅಂತ ಅನ್ಬೋದು. ತುಂಬ ಜನ ನನಗಂತ ಅಂತಲ್ಲ, ತುಂಬ ಜನ ತೊಗೊಂಡಿದ್ದಾರೆ. ಈ ಸಂಘದ ಕಡೆಯಿಂದ ತೊಗೊಂಡು ತುಂಬ ಜನ ಹಣನೂ ಕೂಡ ಕಟ್ತಾ ಇದ್ದಾರೆ, ಹಾಗೆ ಒಡವೆ ಮಾಡಿಸ್ಕೊಂಡಿದ್ದಾರೆ, ಜೊತೆಗೆ ಮನೆ, ಸೈಟು ಈ ರೀತಿ ತುಂಬಾ ಮಾಡ್ಕೊಂಡಿದ್ದಾರೆ. ಸೊ ನಾವು ತುಂಬಾ ಮನೆಗೂ ಕೂಡ ಇನ್ವೆಸ್ಟ್ ಮಾಡಿದ್ದೀವಿ, ಮಂಜುನಾಥನ ದುಡ್ಡು ಅಂತ ಅನ್ಬೋದು, ಮನೆಗೂ ಕೂಡ ಯೂಸ್ ಮಾಡಿದ್ದೀವಿ. ಮನೆ ಕಟ್ಸೋವಾಗ ಸ್ವಲ್ಪ ತೊಗೊಂಡಿದ್ವಿ. ತುಂಬಾ ಖುಷಿ ಇದೆ, ತುಂಬಾ ಕಷ್ಟ ಕಾಲದಲ್ಲಿ ಆಗಿದೆ ಅಂತ ಅನ್ಬೋದು. ಸೊ ಅದಾದಮೇಲೆ ನಾನು ಇವಾಗ ಇದೆಲ್ಲ ಲೆಕ್ಕ ಮಾಡಿಬಿಟ್ಟು ಅದೇ ಬೇಸಿಕ್ ಸ್ಟಿಚ್ ಹೇಳ್ಕೊಟ್ಟಿದ್ನಲ್ವ ಅದನ್ನು ಮತ್ತು ನೆಕ್ಸ್ಟ್ ಒಂದು ಬ್ಲೌಸಿಗೆ ವರ್ಕ್ ಹಾಕೋದಿದೆ, ಆದರೆ ವೀಡಿಯೋ ಶೇರ್ ಮಾಡ್ತೀನಿ. ವೀಡಿಯೋ ಪೂರ್ತಿ ಕೊನೆವರೆಗೂ ನೋಡಿ, ಯಾಕೆಂದರೆ ನಾನು ಚಿಕ್ಕ ಚಿಕ್ಕದ ಕ್ಲಿಪ್ಪಿಂಗ್ ಅಷ್ಟೇ ಹಾಕ್ತಾಯಿದ್ದೀನಿ. ಏನಪ್ಪ ಇವರು ಅವಾಗೊಂದು ಈಗೊಂದು ವೀಡಿಯೋ ಹಾಕ್ತಾರೆ ಅನ್ಕೋಬೋದು. ಅದೇ ಮೇನ್ ರೀಸನ್ ಏನಂತ ಇಲ್ಲ, ನೆಕ್ಸ್ಟ್ ಯಾವಾಗಾದರೂ ಶೇರ್ ಮಾಡ್ಕೊಳ್ತೀನಿ. ಸೊ ಇನ್ಮೇಲಿದ್ದೆ ಹಾಕಬೇಕು ಕಂಟಿನ್ಯೂ ಆಗಿ ಅಂತ ಅಂದ್ಕೊಂಡಿದ್ದೀನಿ. ಬಟ್ಟೆಗಳು ತುಂಬ ಬಟ್ಟೆ ಇರೋದ್ರಿಂದ ಹೊಲಿಯೋದು ಮತ್ತು ನನಗೆ ಈ ಅಲ್ಲಿ ಟೈಮ್ ಕೊಡೋದಕ್ಕೆ ಸಾಕಾಗುತ್ತೆ. ಹಾಗಾಗಿ ನಾನು ಯೂಟ್ಯೂಬ್ ಮಾಡೋದಕ್ಕೆ ಸ್ವಲ್ಪ ಇದು ಮಾಡಿದ್ದು ಲೇ ಲೇಟಾಯಿತು. ಬಟ್ಟೆ ಇರೋದ್ರಿಂದ ಇದು ಎಡಿಟ್ ಮಾಡೋದು ಹಾಕೋದು ತುಂಬಾ ಕಷ್ಟ ಅನಿಸೋದು. ಹಾಗಾಗಿ ಸೊ ಇನ್ಮೇಲಿಂದ ಕಂಟಿನ್ಯೂ ಆಗಿ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಸಪೋರ್ಟು ತುಂಬಾ ಮುಖ್ಯ, ಸಪೋರ್ಟ್ ಮಾಡಿ ಇದೇ ರೀತಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಸಪೋರ್ಟ್ ನೀಡಿದರೆ ಖಂಡಿತವಾಗ್ಲೂ ಇದೇ ರೀತಿ ವಿಡಿಯೋ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಇದರಲ್ಲಿ ಇನ್ನೂ ಒಂದು ಮೇನ್ ಏನಪ್ಪ ಅಂತಂದರೆ, ನಾನು ಇದರಿಂದನೇ ಈಗ ಒಂದು ಎಂಬ್ರಾಯ್ಡ್ರಿ ಮಿಷನ್ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ, ಕಂಪ್ಯೂಟರ್ ಮಿಷನ್ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಇದು ಲೋನ್ ಕ್ಲಿಯರ್ ಆಗಿಂದ ಮತ್ತೆ ತೊಗೊಂಡು ತೊಗೋಬೇಕು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ನಾಳೆ.